ವಾಹಿನಿ ಮುಖಾಂತರ ಹೇಳ್ತೀನಿ, ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೀನಿ, ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯರನ್ನ ಯಾರು ಮುಟ್ಟಕ್ಕಾಗಲ್ಲ. 5 ವರ್ಷ 5 ನಿಮಿಷ ವ್ಯತ್ಯಾಸ ಆಗಲ್ಲ. 5 ವರ್ಷನೂ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಯಾರು ಮುಟ್ಟಕ್ ಸಾಧ್ಯ ಆಗಲ್ಲ. ರಾಜ್ಯಪಾಲರು ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಆ ರಾಜಭವನ ಬಿಜೆಪಿ ಕಾರ್ಯಾಲಯ ಮಾಡ್ಕೊಂಡಿದ್ದಾರೆ. ಅದು ಮಾತ್ರ ನಾವು ಅವಕಾಶ ಕೊಡಲ್ಲ. ಇದನ್ನ ತಪ್ಪು, ಅವ್ರ ಮೇಲೆ ಆಪಾದನೆ ಮಾಡಿರೋದು ತಪ್ಪು. ಯಾವುದೇ ಕಾರಣಕ್ಕೂ ಎಂತ ತನಿಖೆಯನ್ನ ಮಾಡಲಿ, ಸಿಬಿಐ ತನಿಖೆ ಮಾಡಲಿ, ಅವ್ರ ಆಪಾದನೆಯಿಂದ ಹೊರಗಡೆ ಬರ್ತಾರಂತ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ ವಾಹಿನಿ ಮುಖಾಂತರ ಹೇಳ್ತೀನಿ, ನಿಮ್ಮ ವಾಹಿನಿ ಮುಖಾಂತರ ಹೇಳ್ತೀನಿ, ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ರಾಜಭವನ ಬಿಜೆಪಿ ಕಾರ್ಯಾಲಯ ಆಗಿದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯರನ್ನ ಯಾರು ಮುಟ್ಟಕ್ಕಾಗಲ್ಲ. 5 ವರ್ಷ 5 ನಿಮಿಷ ವ್ಯತ್ಯಾಸ ಆಗಲ್ಲ. 5 ವರ್ಷನೂ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಅವ್ರನ್ನ ಯಾರು ಮುಟ್ಟಕ್ ಸಾಧ್ಯ ಆಗಲ್ಲ. ರಾಜ್ಯಪಾಲರು ತಪ್ಪು ತಿಳ್ಕೊಂಡಿದ್ದಾರೆ. ಅವರು ಆ ರಾಜಭವನ ಬಿಜೆಪಿ ಕಾರ್ಯಾಲಯ ಮಾಡ್ಕೊಂಡಿದ್ದಾರೆ. ಅದು ಮಾತ್ರ ನಾವು ಅವಕಾಶ ಕೊಡಲ್ಲ. ಇದನ್ನ ತಪ್ಪು, ಅವ್ರ ಮೇಲೆ ಆಪಾದನೆ ಮಾಡಿರೋದು ತಪ್ಪು. ಯಾವುದೇ ಕಾರಣಕ್ಕೂ ಎಂತ ತನಿಖೆಯನ್ನ ಮಾಡಲಿ, ಸಿಬಿಐ ತನಿಖೆ ಮಾಡಲಿ, ಅವ್ರ ಆಪಾದನೆಯಿಂದ ಹೊರಗಡೆ ಬರ್ತಾರಂತ ನಿಮ್ಮ ವಾಹಿನಿ ಮುಖಾಂತರ ಹೇಳೋದಕ್ಕೆ.